ಇವತ್ತಿನ ಒಂದು ಕ್ಷಣವನ್ನ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಇನ್ನು ಐತಿಹಾಸಿಕ ಒಂದು ದಿನ ಅಂತ ನನ್ನ ಜೂನ್ ಹೇಳ್ಕೊಬೋದು ಇವತ್ತು ನಾವು ಮುತ್ತು ರತ್ನಗಳು ಅಂತ ಏನ್ ಕರಿತೀವಿ ಮೊದಲ ಜೀವನದ ಮೆಟ್ಲು ಅಂತ ಹೇಳ್ಬೋದು ಇವತ್ತು ಎಸ್ ಎಲ್ ಸಿ ಉತ್ತೀರ್ಣ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಹದಿನೈದು ಜನ ಮಕ್ಕಳು ನಮ್ಮ ಮುಳುಬಾಗಲ್ ತಾಲೂಕಿನ ಈ ಮುತ್ತು ರತ್ನಗಳು ಇಡೀ ಕರ್ನಾಟಕ ರಾಜ್ಯವನ್ನೇ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಮೂಡ್ಲು ಬಾಗಿಲು ಅಂತದಕ್ಕೆ ಸಾಕ್ಷಿಯಾಗಿ ಇವತ್ತು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೊಂದು ಅಂಕ ತಗೊಳ್ಳೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಮುಳುಬಾಗಲ್ ತಾಲೂಕು ಕೂಡ ನಾವು ಕೂಡ ಮುಂದೆ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಹೊರವಿರ್ತಕ್ಕಂಥ ಮಕ್ಕಳಿಗೆ ಇವತ್ತೊಬ್ಬ ಶಾಸಕರಾಗಿ ನಾವೆಲ್ಲ ನಾಯಕರು ಮತ್ತೆಲ್ಲ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಸೇರಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಆ ಮಕ್ಕಳನ್ನ ಕರೆದು ಇವತ್ತು ಕನ್ನಡ ಶಾಲೆಯಲ್ಲಿ ನಾವು ಕೂಡ ಕಡಿಮೆ ಇಲ್ಲ ಅಂತ ಇರ್ತಕ್ಕಂಥ ಮಕ್ಕಳನ್ನ ಕರೆದು ಅನುದಾ ಶಾಲೆ ಮಕ್ಕಳನ್ನ ಕರೆದು ಪ್ರೈವೇಟ್ ಸ್ಕೂಲ್ನ ಮಕ್ಕಳು ಕರೆದು ಹದಿನೈದು ಜನ ಮಕ್ಕಳು ನಾವೆಲ್ಲ ಒಂದೇ ಇವತ್ತು ಯಾವುದ್ರೂ ಕಡಿಮೆ ಇಲ್ಲ ಅಂತೆ ನಮ್ಮ ಮುಳುಬಾಗರ್ ತಾಲೂಕ್ ಹೆಸರುವನ್ನ ಕೀರ್ತಿ ಪತಾಕಿಯನ್ನ ಇಡೀ ಕರ್ನಾಟಕ ಜನ ಮೆಚ್ಚುವಂತ ಮಾಡತಕ್ಕಂತ ಮಕ್ಕಳಿಗೆ ಶಾಸಕರ ಕಡೆಯಿಂದ ಮತ್ತು ನನ್ನ ತಾಲೂಕು ಆಡಳಿತ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮೊಟ್ಟ ಮೊದಲ ಬಾರಿಗೆ ಈ ಹದಿನೈದು ಮಕ್ಕಳನ್ನ ಕರೆದು ಮತ್ತು ಶಾಲೆಯ ಹೆಡ್ ಮಾಸ್ಟರ್ ಕರೆದು ಮತ್ತು ಪೋಷಕರು ಕರೆದು ಸನ್ಮಾನವನ್ನ ಮಾಡಿ ಇನ್ನು ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆ ನಾಲ್ಕನೇ ಸ್ಥಾನವನ್ನ ಪಡೆದಿದೀವಿ ಇದಕ್ಕೆ ನಾವು ಕೂಡ ತೃಪ್ತಿಕರ ಆಗಿದೀವಿ ಯಾಕಂದ್ರೆ ಫಸ್ಟ್ ಟೈಮ್ ಇವತ್ತು ಈ ತರ ಒಂದು ವೆಬ್ ಕ್ಯಾಮ್ರಾಸ್ ಇಟ್ಟು ಯಾರೋ ಈಗ ಮಕ್ಕಳು ಹೆಚ್ಚು ಕಡಿಮೆ ಆಗ್ದಂಗೆ ಬೇರೆ ಯಾವ್ದಕ್ಕೂ ಹೊಲದಂಗೆ ಇದು ಮಾಡಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸಿ ಸಿ ಕ್ಯಾಮ್ರಾ ಇಟ್ಟು ಇದು ಮುಂದಿನ ದಿವಸದಲ್ಲಿ ಎರಡು ವರ್ಷ ಮೂರು ವರ್ಷದಲ್ಲಿ ಒಳ್ಳೆ ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗಿದೆ ಇವತ್ತೊಬ್ಬ ಶಾಸಕನಾಗಿ ಈ ಮುತ್ತು ರತ್ನಗಳಿಗೆ ಮುಂದಿನ ನಿಮ್ಮ ಭವಿಷ್ಯ ಆಕಾಶದಲ್ಲಿ ಇರ್ತಕ್ಕಂಥ ಚಂದ್ರ ಹಾಗೆ ನಕ್ಷತ್ರಗಳಾಗೆ ಮೆರಿತಾ ಇರಲಿ ನಿಮ್ಮ ಹಿಂದೆ ನಾವು ಖಂಡಿತವಾಗ್ಲು ಹೇಳ್ತೀವಿ ನಾನು ಮೊದಲಿಂದ ನಿಮ್ಮ ಹತ್ರ ಹೇಳ್ಕೊಂಡ್ ಬರ್ತಾ ಇದ್ದೆ ನಾನು ಏನಂತಂದ್ರೆ ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತಕ್ಕಂಥ ಹಾರ್ದ ಕರ್ತವ್ಯನ ನಾನು ವಹಿಸ್ಕೊಂತೀನಿ ಅಂತ ಎಲ್ಲಾ ಶಾಲೆಗಳನ್ನ ಮೀಟ್ ಮಾಡಿ ಎಲ್ಲಾ ಹೆಡ್ ಮಾಸ್ಟರ್ನ ಕರೆದು ಇವತ್ತು ಏನು ಪೇರೆಂಟ್ಸ್ ಡೇ ಮಾಡ್ಬೇಕು ಬರೀ ನಾವು ಒಬ್ಬರೇ ಟೀಚರ್ಸ್ ಮಾತ್ರ ನಾವು ಜವಾಬ್ದಾರ ಇಲ್ಲ ಪೇರೆಂಟ್ಸ್ ಕೂಡ ಜವಾಬ್ದಾರಿ ಅಂದ್ಬಿಟ್ಟು ನೂತನವಾಗಿ ಇವತ್ತು ಪೋಷಕರ ದಿನ ಅಂತ ಮಾಡಿದ್ವಿ ನಮ್ಮ ಬಿ ಎಲ್ಲ ಸೇರ್ಕೊಂಡು ಪೋಷಕರ ದಿನ ಅಂತ ಮಾಡಿದ್ವಿ ಮಕ್ಕಳನ್ನ ಹೇಗೆ ಎಚ್ಚೆತ್ಕೊಬೇಕನ್ನೋದನ್ನ ನಾವು ಕಲಿಸಿದ್ವಿ ಸೊ ಅದರಿಂದ ಈ ಎಲ್ಲಾ ಹದಿನೈದು ಮಕ್ಕಳು ಕೂಡ ಸೊ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗ್ಲಿ ಅಂತ ನಮ್ಮ ಶಾಸಕರ ಕಡೆಯಿಂದ ಅದ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಅಭಿನಂದನೆ ಸಲ್ಲಿಸುವ ಮುಖಾಂತರವಾಗಿ ಯಾರ್ಗೇ ಏನೇ ಮುಂದಿನ ಭವಿಷ್ಯದಲ್ಲಿ ನಿಮ್ಮ ಹದಿನೈದು ಜನ ಇನ್ನೂ ಮಕ್ಕಳು ಸಾಕತ್ ಜನ ಇದ್ದಾರೆ ಸೊ ಭವಿಷ್ಯ ನನ್ನ ಮೀಟ್ ಮಾಡ್ಬೋದು ನಾನು ಪರ್ಸನಲ್ ಮೀಟ್ ಮಾಡ್ತೀನಿ ಮುಂದಿನ ನಿಮ್ಮ ಭವಿಷ್ಯಕ್ಕೆ ಯಾರು ಯಾವ ಕೋರ್ಸ್ ತಗೊಂತೀರಿ ಅದು ಕೇಳಿದಕ್ಕೆ ಈಗ ಆಗಬೇಕಾದ್ರೆ ಕೂಡ ನಾನು ಖಂಡಿತವಾಗಿ ನಾನು ಮಾಡ್ಕೊಡಕ್ಕೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ ಸೊ ನಾನು ನಿಮ್ ಜೊತೆ ಸದಾ ಸಿದ್ಧವಾಗಿರ್ತೀನಿ ನಮ್ಮೆಲ್ಲರ ಭವಿಷ್ಯ ಒಂದು ಸದೃಢ ಮತ್ತು ಸಮೃದ್ಧಿ ಮುಳುಬಾಗಲು ಕಟ್ಟಲಿಕ್ಕೆ ನಾವು ಶತಪ್ರಯತ್ವವನ್ನು ಮಾಡೋಣ ಸೊ ಮುಂದಿನ ದಿವಸ ಎಲ್ಲ ಒಂದು ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡ ಅಂತ ಹೇಳ್ತಾ ಸೊ ನನ್ನ ಕಡೆಯಿಂದ ವಿಶೇಷವಾಗಿ ನಿಮಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಕುಣಬಗಲ್ ತಾಲೂಕಿನ ಎಲ್ಲಾ ಪ್ರತಿಭೆಗಳನ್ನ